ಸುಶೀಲಾ, ಟಿವಿ ನೋಡತ್ತೇನ? ಹ್ಮ್, ಇದು ನೋಡ್ತೇನೆ ಧಾರಾವಾಹಿ ನೀನು? ಹ್ಞೂ, ನೋಡ್ತೀನಿ ಅಕ್ಕ. ಎಲ್ಲಿಗ ನಿನ್ ಸಣ್ಣ ಸಸಿ ಕಾಣಲ್ಲ? ಅಯ್ಯ, ಅದ್ ಎಲ್ಲಿ ಹೋಗೈತೆ ಏನ, ಹೇಳರ್ ಹೋಗ್ಬೇಕಿಲ್ಲ. ಕ್ವಾನ್ಯಾಗ ನೋಡಿದ್ರೆ ಕ್ವಾನ್ಯಾಗಿಲ್ಲ, ಹಿತ್ತಲ್ದಾಗ ನೋಡಿದ್ರೆ ಹಿತ್ತಲ್ದಾಗಿಲ್ಲ. ಎಲ್ಲಿ ಹೋಗೈತೆ ಯಾರಿಗ್ ಗೊತ್ತ? ಅದಕ್ ನೀ ಅಂದೆಲ್ಲ, ಅದಕ್ಕೆ ಕಟ್ ಸಿಟ್ಟಕಿಗೆ ಏನು ಅನ್ಬಾರ್ದು ಆಕಿಗೆ. ನೀನು ಒಂದಿಟ್ಟು ಬಿಗು ಹಿಡಿ. ಆ ನೀನು ಏನು ಅನ್ನೋದಿಲ್ಲ, ಅದಕ್ಕ ನಡ್ಸಾಕಿ ಆಟ. ಆ ಮತ್ತ ಅವ್ರ ಇವ್ರ ಮಂದಿ ಇದು ಹೋಗಿ ಅದನ್ನ ಇದನ್ನ ಇಲ್ಲ ಬರ್ತಲಿ ತುಂಬಿ ಮನಿ ಹಳ ಸಂಸಾರ ಕೆಳಸಿಡು ಇರ್ತಾವ ಒಂದೊಂದು. ಹೇಳಕ್ಕಿ ಚಂದಿ. ಹ್ಮ್, ಅದೇ ಇವತ್ತೇ ಹೋಗ್ಯಾಳ ನೋಡ್, ಒಟ್ಟ ಹೋಗಿಲ್ಲಕ್ಕಿ, ಇವತ್ತೇ ಹೋಗ್ಯಾ ನೋಡ್ಬೇಕು. ಪಾಪ ಆರ್ತಿ ಬಂದಾಗಿನಿಂದ ಕೊನೆಗೆ ಐತ್ವ. ಅತ್ತೆ ಬತ್ತು ಮಾತಾಡ್ಸ್ದು ಹೋಯ್ತು. ಪಾಪ ಜ್ವರ ನೆಗಡಿ ಬಾಳ್ ಬಂದಂಗೈತಿ. ಐನಾ ಜ್ವರ ಬರ್ಬೇಕಿವ, ನೆಗಡಿ ಮೈ ಕೈ ಎಲ್ಲಾ ನೋಸಿ ಹೈರಾಣ್ ಮಾಡ್ಬಿಡ್ತೈತಿ ಅದು ವಾರಗಟ್ಲೆ. ಹ್ಮ್, ನೆಗಡಿ ಹೈರಾಣ ಆಗಕತ್ತಾಳ ನೋಡು. ಅದು ಪಾಪ ಮಗಳು ಅಲ್ಲೇ ಜೋಳಿ ಹಾಕಿರ್ತಾ ಬಿಡು, ಅದ್ರ ಬಲ್ಲಿ ಬಾಳ ಹೋಗಿಲ್ಲ, ಸುಮ್ ಹಾಲು ಕುಡ್ಸಾಕ ತಗೋತಾಳ, ಅಲ್ಲೇ ಇದು ಮಾಡ್ಬಿಡ್ತಾ. ಹೆಂಗ ನಿನ್ ಸಸಿ ಬೇಷದ ಇಲ್ಲ? ಸುಗುಣ ಆರಾಮದ ಇಲ್ಲ? ಮತ್ ಹೆಂಗದ ಅವ ನಿನ್ ಸಸಿ? ಮತ್ ನಾದ್ನೆಲ್ಲ ಚಂದ ನೋಡ್ಕೋತಾಳ ಇಲ್ಲ? ಹಂಗೇನಿಲ್ಲ, ಚಲೋ ಅದ, ಚಲೋ ನೋಡ್ಕೋತಾ. ಮನಿ ಮಗಳದ ನೋಡ್ಪಾರ ಏನ್ ಮಾಡ್ತಾ. ಹಂಗ ಹಿಂಗ ಯಾಕಡ್ರೆ ಮಾಡಿದ್ರ ನಾ ಬಿಟ್ಟೆನ? ನಾ ಎಂತಕ್ಕಿದೀನಿ, ನಾ ನಿನ್ಗತೆ ಇಲ್ವಾ? ಹ್ಮ್, ಬೇಷ್ ಆಯ್ತಾ. ಇದು ನಮ್ ಶಿಲ್ಪ ಒಂದಿಟ್ ಬೇಷಿ. ಇದು ಸಾನ್ ನಂತರ ತೀರಾ ಇದು ಐತಿ. ಆ, ಒಟ್ಟ ಆ, ಬಂದಾಗೆ ಚಾಲೂ ಮಾಡ್ಬಿಟ್ಟ. ಮದ್ವಿ ಕಾಲ್ ಇಟ್ಲಲ್ಲ, ಮದ್ವೆ ಆಗಿಂದ ಏನ್ ತಾಳಿ ಕಟ್ಸ್ಕೊಂಡ್ ಬಂದ್ಲು, ತನ್ ಬುದ್ಧಿ ತೋರ್ಸಕ್ ಚಾಲನೆ ಮಾಡ್ಬಿಟ್ಟಾಳವ. ಅಂದಂಗ ಹುಡುಗನ ಬಣಿತನ ಮುಗ್ಸ್ಕೊಂಡ್ ಬರೋ ಮುಂದೆ ಶಿಲ್ಪ ಏನ್ ತಗೊಂಡ, ಹುಡುಗ ಏನ್ ಹಾಕಿರತ್ತೆ? ಅಯ್ಯ ಹೌದ್ ನೋಡ, ನನಗೂ ತರ್ಕೆ ಇಲ್ಲ. ನಾ ಈ ಮನಿ ಗದ್ದಲ್ದಾಗ, ಈಕಿ ತನುಜನ್ ಗದ್ದಲ್ದಾಗ, ಮನ್ಯಾಗ ಗದ್ಲ ಜಗಳ ಅದು ಇದು ಅದ್ರಾಗ ಕೇಳೋದೆ ಮರ್ತ್ ಬಿಟ್ಟಿನಿ. ಬಂದಾಗ ಇಂದ ಕೇಳಿಲ್ಲ ನಾನು, ಆಕಿನೂ ತೋರ್ಸೇ ಇಲ್ಲ ನೋಡು. ತೋರಿಸ್ಬೇಕಿಲ್ಲ ಆರ್ತಿಗೆ? ಹಾ, ಆರ್ತಿಯರ ಅನ್ನಕ್ಕಿ ಆಕಿಗೂ ತೋರಿಸಂಗಿಲ್ಲನ. ಈಗ ಇಟ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಏನೇನು ಇಲ್ಲ, ಸುಮ್ ಕೂತ ಗಪ್ ಕೂತಾಳನ. ಈಗ ಹೌದ್ ನೋಡ ಅಂತಂದ್ ಅತ್ತೆಗಿ ಎದಕ್ಕದಿ ಮನ್ಯಾಗ? ಹಾ, ಮತ್ತೆ ಏನ್ ಮಾಡ್ಯಾರ ಮಟ್ಯಾರ ಗೊತ್ತಾಗಕ್ಕಿಲ್ಲ. ಮತ್ತೆ ಯಾಕೆ ಹೇಳ್ತಾರ ತವ್ರ ಮನಿ? ತಡಿ ಕೇಳೋನು. ಮೊದಲು ಈಕಿ ಎಲ್ಲಿ ಹೋಗ್ಯಾಳ ನೋಡ್ತೀನಿಂದ್ರೆ ಸಣ್ಣಕ್ಕಿ. ಇದೊಂದು ನಮಗ್ ಸಾಕ್ ಮಾಡೈತೆ ಕಡೆ. ಇದೊಂದು ನನ್ನ ಮಗ ಏನ್ ಜಗತ್ನಾಗ ಇಲ್ಲಾರ್ದಕ್ಕೆ ತ್ರಿಪುರ ಸುಂದರಿ ಸಿಕ್ಕಂಗ ಆದ್ರ ಅಕಿನೇ ಅಕ್ಕಿನಿ, ಆದ್ರ ಅಕಿನೇ ಅಕ್ಕಿನಿ ಅಂತಂದು ಒಂದ್ ಸವನ ಜಿಗದಾಡ ಜಿಗದಾಡಕತ್ತ. ನಮಗ್ ತಂದು ಗಂಟೆ ಹಾಕ್ಯ ನಮ್ ತಲಿ. ಇದ್ರ ಜೊತೆ ಹೇಗೂ ಹೇಳಿ ಹೋಗ ಹೋಗ್ಬಿಡ್ತಾನ ಕೆಲ್ಸಕ್ಕ, ಚಂತ ನಾವು ಇರ್ಬೇಕಲ್ಲಿ. ಅಯ್ಯಯ್ಯಪ್ಪ, ಏನ್ ಹೇಳಾಕತ್ತಿ? ಹಂಗಾದ್ರ ನಿಮ್ಗೆ ಯಾರಿಗೂ ಇಷ್ಟ ಇಲ್ಲನ? ಇವನೇ ಜಿಗದಾಡ್ಕೊತ್ ಮಾಡ್ಕೊಂಡ ಸಂತು. ಹ್ಞೂ ಯವ್ವ, ಏನ್ ಕೇಳ್ತಿ, ಕೇಳ್ಬಾರ್ದು ಬಿಡು. ಬ್ಯಾಡಲ್ಲ ಬ್ಯಾಡಲ್ಲ ಅಂದ್ರುನು ಆಕಿನೇ ಬೇಕತ್ತಂದು ಜಿಗದಾಡ್ಕೊತ್ ಮದ್ವೆ ಆಗ್ಯಾನ ಯವ್ವ ಇವ. ಆ ಅಕ್ಕುರ್ದರೆ ನೋಡಿದ್ರೆ ಹಿಂದೆ ಏನೇನೋ ಇಲ್ಲ, ಮಾಡುದಿಲ್ಲ ಮುಟ್ಟುದಿಲ್ಲ. ಮತ್ ಇಂತ ಕಳ್ಳಕಂತ್ರಿ ಆಟ ಕುಂತ ಕುತಂತ್ರ ಬುದ್ಧಿ ಬಾಳ ಅದಾವ ಆಕಿನ ಬಲ್ಲಿ. ಆ ಇಂಥವ್ ಬಾಳ ಅದಾವ. ಅದಕ್ಕ ಸಂಬಂಧ ಬಿಗು ಹಿಡಿದಿದ್ದೆ, ಕಳ್ಸಿದ್ದೆ ನಾನು. ಒಂದ್ ಅಡಿಗ್ ಬರ್ತಿದ್ದಿಲ್ಲ, ಒಂದೇನು ಬರ್ತಿದ್ದಿಲ್ಲ. ಕಳ್ಸಿದ್ದೆ, ಈಗ ಅರ್ಧಂಬರ್ಧ ಮಾಡ್ಕೊಂಡ್ ಕಲ್ತು ಬಂದೈತಿ. ಮತ್ ಇಲ್ಲಿ ಬಂದ್ ಹಿಂಗ್ ಮಾಡಾಕತೈತಿ. ಒಂದ್ ಎಂತ ಚಲೋದು ನೋಡಿದ್ದೆ, ಯಾವ್ ಹೇಳಿ ಏನ್ ಮಾಡಿ ತಪ್ಸಿದ ಏನ್ ಸುದ್ದಿ. ಒಬ್ಬೇಕ್ನೆ ಮಗಳಿದ್ಲು, ಎಲ್ಲಾ ಚಲೋ ಇರ್ತಿತ್ತು.
ನೋಡಕ್ ಒಂದಿಟ್ಟು ಚಂದ ಇದ್ದಿದ್ದಿಲ್ ಬಿಡು ಹುಡುಗಿ. ಯಾವ ಏನ್ ಹೇಳಿ ಮಾಡಿ ತಪ್ಸಿದ ಏನ ಹಂಗ ಹಿಂಗ ಮಾಡಿ ಒಪ್ಸಿದ್ದೆ ಅವನು. ಅದು ತಪ್ಪು, ಇದು ಏನು ಇಲ್ಲ, ಅದು ಗಂಟು ಬಿತ್ತಿರು. ಮತ್ತ ಅದರಿ ಹೌದು ಬಿಡು, ಚಲೋ ಐತ್ಯಾ ಇಲ್ಲ ಅದು ಇಲ್ಲ. ಅಯ್ಯಯ್ಯ, ಅಲ್ಲ ನೀನು ತಂಗಿಯಾಗಿ ನಾ ಎದಕ್ಕದಿ ನಿನಗೆ? ಆ ಅನು ಆ ಅಪ್ಪತ್ತ ಅಂದಾಗ ಏನಾರ ಫೋನ್ ಹಚ್ಚೋದು ಮಾಡುದು ಏನಾರ ಕೇಳ್ಬೇಕು ಅನ್ನೋದು ಇಲ್ಲ ನಿನಗೆ? ನಾ ನೆನಪಾಗ್ಲಿಲ್ಲ ನಾವ ನಿನಗೆ? ಆ ಒಂದ್ ಮಾತು ಹೇಳಿದ್ರೆ ನಮ್ಮ ಊರ್ ಕಡೆಗೆ ಎಂತಾ ಚಲೋ ತೂ ಕನ್ಯಾ ತೆಗಿತಿದ್ದೆ. ಹೋಗಿ ಹೋಗಿ ಇಂಥ ಮಾಡ್ಕೊಂಡ್ ಕೂತಿಯಲ್ಲ. ಆ ಶಾನೆಕ್ ಶಾನೆಕ್ ಅಂದ್ರೆ ನೀ ಹಿಂಗ್ ಮಾಡಿದಲ್ಲ ಯಾಕ? ಅವ್ವ ಅಪ್ಪ ಐ ಶಾನೆಕ್ ಹಂಗ ಹಿಂಗತ್ತ ಎಟ್ ಹತ್ತಿದ್ರಿ ನೀನು? ನೀನ ಹುಚ್ಚಾಗಿ ಕೂತಿಯಲ್ಲ ಈಗ. ಕರೆನೇವ ಕರೆನೆ, ಶಾನೆ ಶಾನೆ ಅಂದ್ರೆ ನನಗೆಲ್ಲಾರು ನಾನೇ ಹುಚ್ಚಾಗಿ ಕೂತೀನಿ ನೋಡಿ. ನೋಡಕಿ ಎಲ್ಲಿ ಹೋಗ್ಯಾ ಬರಂಟ್ಲೆ ಬೇಷ್ ಒಂದಿಟ್ಟು ತಳಸು. ಹಂಗೆ ನಿನ್ ದೊಡ್ಡ ಸೊಸಿ ಒಂದಿಟ್ಟು ಕೇಳು, ಹುಡುಗ ಏನ್ ಮಾಡ್ಯಾರ ಮಟ್ಟಾರ ಏನು ಗೊತ್ತೇ ಇಲ್ಲ ಅಂದ್ರ ಮತ್ತೆ ಮನ್ಯಾಗ ಅತ್ತೆ ಯಾಕಿರ್ಬೇಕು ನೀ? ಆ ಯಾಕಿರ್ಬೇಕು? ಅಕ್ಕ ತಂಗಿ ಇಬ್ರು ಅತ್ತಿಗಳು ಏನ ಮಾತಾಡ್ಕೋತ ಕೂತಾರ, ನಂದೇ ಏನ್ರ ಮಾತಾಡಕತ್ತಿರ್ಬೇಕು. ಮತ್ತೇನೈತಿ? ಇಲ್ಲಾರ್ದಾಗ ನಾ ಇಲ್ಲಾರ್ದಾಗ ಆಕಿಂದು, ಆಕಿಂದ ಇಲ್ಲಾರ್ದಾಗ ನಾನ್ ನಂದು, ಇದೇ ಮತ್ತೇನೈತಿ? ಇವ್ರ ಬಗ್ಗೆ ಯಾರ ಮಾತಾಡ್ಕೋತ ಕುಂದಿರ್ಬೇಕು ಯಾರಿಗ್ ಗೊತ್ತ? ಸುಮಿರಕ್ಕ ಬಂದ್ ನೋಡು ನಿನ್ ಸೊಸಿ. ತಡಿ, ಇಲ್ಲಿ ಅತ್ತೆನ ಒಬ್ಬಾಕಿ ನಿತ್ತಿನ ಅನ್ನೋದು ಯಾರು ಇಲ್ಲ ನಿನಗೆ? ಆ ಏನ್ ಯಾರಿಗ್ ಹೇಳುದಿಲ್ಲ ಕೇಳುದಿಲ್ಲ, ಎಲ್ಲಿ ಹೋಗಿದ್ದೀನಿ ನೀನು? ನಿಂದ್ರ ಒಂದಿಟ್ಟು ಕಿವಿಯರ ಕೇಳಿಸ್ತಾವ ಇಲ್ಲ ನೀನು? ಒದ್ರೆ ಒದರ್ತೀನಿ, ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ ಓಡಾಡ್ತೀನಿ. ಆ ಏನು ಇಲ್ಲ ಅಂದ್ರೆ ಎತ್ತರ ಸೊಕ್ಕ ಕೊಟ್ಟ ನಿನಗೆ ದೇವ್ರ. ಆ ಎಲ್ಲಿ ಹೋಗಿದ್ದಿ? ಏನ್ ಹೇಳುದಿಲ್ಲ ಕೇಳುದಿಲ್ಲ, ಒಂದ್ ತಾಸ ಎರಡ್ ತಾಸ ಎಲ್ಲಿ ಹೋಗಿದ್ದಿ ನೀನು? ಐರತ್ರಿ, ನಾ ಎಲ್ಲಿ ಹೋಗಿಲ್ರಿ, ನಾ ಎಲ್ಲಿ ಹೋಗಿದ್ದಿಲ್ರಿ. ಇಲ್ಲೇ ನಮ್ ಗೆಳತಿ ಮನಿ ಇತ್ತು, ಅದಕ್ಕ ಹೋಗಿದ್ದೆ ರೀ. ನಾ ಎಲ್ಲಿ ಹೋಗಿಲ್ರಿ. ಇದೇ ಆಕಿ ಗೆಳತಿ ಮನಿ? ಆ ನನಗ್ ಗೊತ್ತಿಲ್ಲಾರ್ದ ಇಡೀ ದಿನ ಇಲ್ಲಾರ್ದ ಒಮ್ಮೆ ಗೆಳತಿ ಸಿಕ್ಬಿಟ್ಲ ನಿನಗೆ ಈ ಊರಾಗ? ಸುಮ್ ಕುಂದಿರ್ತಿದ್ದಲ್ಲ, ಯಾವತ್ತು ಹೋಗ್ಲಾರ್ದಕ್ ಇವತ್ತೇನಿತ್ತು ನೀನು ಹೊರಗೆ ಹೋಗುದು? ಆ ಯಾವಕ್ಕೆ ಗೆಳತಿ ತೋರ್ಸ್ ನಡಿ, ನಾನು ನೋಡ್ತೀನಿ. ಕರೆ ಹೇಳು, ಗೆಳತಿ ಮನಿಗೆ ಹೋಗಿದ್ದೆ, ಎಲ್ಲಿ ಹೋಗಿದ್ದಿ? ಐರತ್ರಿ, ಯಾಕೆ ಸುಳ್ಳು ಹೇಳ್ರಿ, ನಮ್ ಗೆಳತಿ ಮನೆಗೆ ಹೋಗಿದ್ದೆ. ಮೊನ್ನೆ ಅವ್ರು ಹೊಸ ಬಾಡಿಗೆ ಬಂದಾರತ್ತ, ಅದಕ್ಕ ಪರಿಚಯ ಆಗ್ಯಾರ, ಹೋಗಿದ್ದೆ ಮನೆಗೆ. ಹ್ಮ್ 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 ಇಲ್ಲೇ ಮನ್ಯಾಗ ಇದ್ಕೊಂಡೆ ಹೊರಗೆ ಯಾರ್ ಬಾಡ್ಗಿ ಬಂದಾರ, ಊರಾಗ ಯಾರ್ ಬಾಡ್ಗಿ ಬಂದಾರ, ಯಾರಿಲ್ಲ ಎಲ್ಲ ತಿಳಿತಾವಂದ್ರ ನನಗೆ ಗೊತ್ತಾಗಲ್ಲ. ಯಾವಾಗಾರ ಹೊರಗೆ ಹೋಗಕ್ಕಿ ಸಂತಿ ಗಿಂತಿ ನೀ ಮನ್ಯಾಗ ಕುತ್ತೆ ಇಟ್ಟು ಎಲ್ಲ ತಿಳ್ಕೊತಿ ಅಂದ್ರ ಎಷ್ಟ್ ಆ ಇದು ಇರ್ಬೇಕು ನಿನ್ನ ಬುದ್ಧಿ. ಆ ಈ ಕಡೆ ಪಕ್ಕಿ ಇಲ್ಲಿ ಬಿಡು, ನೀ ಚಾರ್ಸಿ ಬೀಸಿ ಅದಿ ಅಲ್ವಾ ತನುಜ? ಹಾ ನೀನು ಒಂದೀಟ್ ಮನ್ಯಾಗ ಯಾರಿಗಾರ ಹೇಳ್ಬೇಕು ಮಾಡ್ಬೇಕು ಅನ್ನೋ ತಿಳಿದಿಲ್ಲ ನಿನಗ? ಆ ಹಂಗೆ ಹೋಗ್ಬಿಡ್ದನ ಹೇಳ್ತಾನೆ. ಇಲ್ಲಿ ಮನ್ಯಾಗ ಎಲ್ಲಿ ಹೋಗಿ ಏನು ಎತ್ತ ಆತ ಹುಡ್ಕ್ಯಾಡೋರ್ಗೆ ಟೆನ್ಷನ್ ಎತ್ ಕೊಡ್ತೀರಿ. ಹಾ ಹೆಂಗ್ ಕಲ್ಸ್ಯಾರ ನಿಮ್ ಮನ್ಯಾಗ? ಏನ್ ಶಾನೆ ಪಾಠ ಕಲ್ಸ್ಯಾರ ಏನ್ ಸುದ್ದಿ ನಿನಗ? ಐದತ್ರಿ, ನಾ ಏನ್ ಹಂಗ ಹೋಗಿಲ್ರಿ. ಇಲ್ಲ ಹಿತ್ತಲ್ದಾಗ ಎದಕ್ಕ ಹೊಂಟಿದ್ರಿ, ಅಂಗಡಿ ಹೊಂಟಿಲ್ಲತ್ತ ನಾನು ಇತ್ತಿದ್ ನೋಡಿ ಈ ಬಾರ ತಂದು ಅದಕ್ ಹೋಗಿನ್ರಿ. ಹ್ಮ್ ಹ್ಮ್ ಸಕ್ಕಿನ ಮಾತಾಡ್ತೀಯತ್ ನೋಡು. ಆಕಿ ಕರದ್ಲತ್ತ, ಈಕಿ ಹೋದ್ಲತ್ತ, ಅದೇ ಹೊಕ್ಕಿನ್ರ ತಂದು ಒಂದ್ ಮಾತ್ ಹೇಳ ಹೋಗ್ಬೇಕಿತ್ ನೋಡುನು. ನಾ ಏನ ಅಲ್ಲಿ ಇಲ್ಲಿ ಎಲ್ಲಿ ಹೋಗಿಲ್ ಬಿಡ್ರಿ. ಏನೋ ಹೋಗುದು ಇಲ್ಲೇ ಒಂದ್ ಈಟ್ ನಮ್ ಗೆಳತಿ ಮನಿಗಟ್ ಹೋಗಿನಿ, ಅದಕ್ಕೆ ಎಟ್ಟು ಮಾತಾಡತ್ತಿಲ್ಲ. ಬಾಯಿ ಮುಚ್ಚು, ಬಾಯಿ ಹೊಡೆದೆ ನಿನ್ನ ನೀನು. ನನಗ ಹೊಳಿ ಹೊಳಿ ಮಾತಾಡ್ತೇನ? ಆ ಅತ್ತಿರಿ, ನೀವು ಹೊರಟ್ ಮಾತಾಡಕ್ ಬರ್ಬೇಡ್ರಿ ನನ್ ಮುಂದೆ. ಆ ನಾ ಏನ ಅಂತದ್ ಮಾಡೀನ್ರಿ? ಯಾಕಂದ್ರೆ ಹೊರಟ್ ನಮ್ಮ ಮನೆಗೆ ಯಾರು ನನಗೆ ಏನು ಅಂದಿಲ್ಲ. ನೀವ್ ಹಿಂಗ್ ಹೊರಟ್ ಮಾತಾಡಿದ್ರೆ ನನಗೂ ಇಷ್ಟ ಆಗುದಿಲ್ಲ ನೋಡ್ರಿ. ನೋಡಿಕಿನ ಎಷ್ಟ್ ಸೊಕ್ಕರೆ ಇರ್ಬೇಕು ಈಕಿಗೆ. ಯಾಕ ನೀ ಕೊಟ್ಟ ಸಲಿಗಿನೇ ಇದು. ಹ್ಞೂ, ನಂದೇ ತಪ್ಪಾಗೈತಿ ಎಲ್ಲ.
ಅಂದಂಗ ತಾ ಮದ್ವೆ ಒಬ್ರ ಮುಂದೆ ಏನ್ ತಂದಾಳ? ಏನ್ ತಂದಿಲ್ಲ, ಏನೂ ಇಲ್ಲ, ಏನು ಹಿಂದ ತವ್ರ ಮನಿದ ಏನು ಬಿಸ್ತೆ ಇಲ್ಲ, ಏನ್ ತಂದಿರ್ತಾ?
ಏನ್ ತಂದ? ಏನೇನು ತಂದಿಲ್ಲ, ಸುಟ್ಟಗೈ ಸೂರ್ಯ ಇಟ್ಕೊಂಡ್ ಹಂಗೆ ಬಂದ. ಮತ್ತ ಈಕಿನ ಮಾತ್ ನೋಡಿದ್ರ ಏನ್ ದೊಡ್ಡ ಶ್ರೀಮಂತರ ಮನೆಯಿಂದ ಬಂದವ್ರ ಗತಿ ಮಾಡ್ತಾ.
ಹ್ಮ್ ಹ್ಮ್ ಹೌದೌದ್, ನಿನ್ ಮಗನಿಗೆ ನಾ ಸಿಕ್ಕಿದ್ದೆ ಹೆಚ್ಚ, ಮತ್ ನಿನಗ್ ತಗೊಂಡ್ ಬರ್ತಾರ. ತನ್ ತಪ್ಪ ಬಿಡ್ತಾ, ತಾ ಏನ್ ಮಾಡಿದ್ದು ಅಂದಿದ್ದು ಮಾಡಿದ್ದು ಹೊಕ್ಕೈತಿ, ನಮ್ಗ್ ಹಿಡಿತಾಳ ತಪ್ಪಿ.
ತನುಜ, ಏ ತನುಜ,
ಎದಕ್ ಹೋದ್ರತಿಕಿಗೆ ಮತ್ತೆ?
ಚಾ ಕುಡೋದ್ ಕೇಳ್ತೀನಿ ಒಂದಿಟ್ಟು, ಸಂಜೆ ಹಾಕ್ ಬತ್ತಲ್ಲ, ಚಾ ಕುಡೋದ್ ಕೇಳ್ತೀನಿ.
ಯವ್ವ ನಿನ್ನ ಸೊಸಿ ಕಡೆ ಚಾನ ಇಡಾಕ್ ಹೇಳ್ಬೇಡ ಯವ್ವ, ನೀ ಇಡಾಕ್ ಹೇಳ್ಬೇಡ, ಮತ್ತ ಅದ್ರಾಗ ಏನ್ರ ಹಾಕಿ ಕೊಟ್ಟಾತಿನ ಏನ ಶಿಲ್ಪ ಹೇಳ. ಹ್ಮ್ ಅಂತ ಚಲೋ ಚಾ ಮಾಡ್ತೀನಿ, ಮತ್ತ ಅದಕ್ಕಿಟ ಬಿಡು, ನನಗೊಂದಿಟ್ ಕೆಲಸ ತಪ್ಪಿ.
ಅಯ್ಯ ಹಂಗೇನಿಲ್ಲ, ಚಾಗಿ ಚಲೋ ಮಾಡ್ತಾಳ, ನಾಷ್ಟನ ಚಲೋ ಮಾಡ್ತಾಳ. ಮುಂಜಾನೆ ಅಡಿಗೆ ಒಂದ್ ಈಟ್ ಇದು ಆಗತೈತೆ ಅಟ್ಟೆ.
ಬ್ಯಾಡೆ ಬೇಡವಾ, ಬ್ಯಾಡೆ ಬೇಡ ಅಂತ ಹೇಳ್ತೀನಿ ಕೇಳ. ಹಾ ಇದೊಂದ್ ಮರಿಬೇಡ, ನಿನ್ ದೊಡ್ಡ ಸೊಸಿ ಏನೇನ್ ತಂದಾಳ ಏನೇನಿಲ್ಲ ಕೇಳ ಒಂದಿಟ್ಟು. ಆ ಬರೀ ಸುಮ್ ಹಂಗ ಕೂತ್ಬಿಟ್ಟಿ, ಅವ್ರು ಸುಮ್ ಕೂತಾರ. ಅಲ್ಲ ಆಕಿಗರ ತಿಳಕಿಲ್ಲ ನಿನ್ ದೊಡ್ಡ ಸೊಸಿ. ಹಾ ಹಿಂಗ್ ಕೊಟ್ಟಾರಿ, ಹಿಂಗೈತಿ ಹಿಂಗಿಲ್ಲ ಅಂತ ಹೇಳಾಕ.
ಹ್ಮ್ ಹ್ಮ್ ಕೇಳ್ತೀನಿ ಬಿಡ್ತೀನಿ ನಾನು. ನನಗೂ ಅದು ತರ್ಕಿಗೆ ಇದ್ದಿದ್ದಿಲ್ಲ, ನೆನಪ್ ಮಾಡಿ ಚಲೋ ಮಾಡ್ರಿ. ಇಲ್ಲ ಅಂದ್ರ ಅದು ಹಂಗ ಮರ್ತ್ ಹೋಕ್ಕಿತ್ತನ, ಹೋಲ್ ಬಿಡು ತಂದ್ ಬಿಡ್ತಿದ್ರ ಅವ್ರು. ಶಿಲ್ಪ, ಏ ಶಿಲ್ಪ, ಏನ್ ರತ್ತೀರಿ? ಚಾ ಕುಡುವ ಒಂದಿಟ್ಟು ಎಲ್ಲಾರ್ಗಿ. ಹ್ಮ್ ಹ್ಮ್ ಆಯ್ತ.
ನಿನ್ ಸೊಸಿ ನೋಡು, ಅಟ್ಟು ಮುಖ ಸಿಟ್ ಮಾಡ್ಕೊಂಡ್ ನಿಂತಿ, ಕೆಂಪ್ ಟಮಾಟಿ ಗತೆ ಮಾಡ್ಕೊಂಡ್ ನಿಂತಿ ಮುಖ. ಯಾಕೆ ಐತ್ರಿ ಏನಾಯ್ತತ್ ಕೇಳಿಲ್ಲ ನೋಡು.
ಹಾ ಅವ್ರೇನ್ ಹಗುರದಾರತ್ ಮಾಡಿ ಅನ್ನಿ, ಎಲ್ಲಿದು ಎದಕ್ಕ ನನ್ ಬುಡಕ್ ಬಂದ್ ಗಿಂದಿತ್ತ ತಂದು ಕೇಳೋದ್ ಬೇಡ ಏನು ಬೇಡ ಸುಮ್ ಹೊಕ್ಕಾರ ಹಂಗ.
ಇನ್ನೊಂದು, ನಿನ್ ಸೊಸಿ ಯಾರ ಮನೆಗೆ ಹೋಗಿದ್ಲು ಏನು ಒಂದಿಟ್ಟು ಇದು ಮಾಡು. ಯಾಕಂದ್ರ ಆಕಿ ಹೇಳಾಕ್ ಬರುದಿಲ್ಲ, ಬಾಳ ಚಾರ್ಸಿ ಬೀಸ್ ಐತದ ಹುಡುಗಿ. ಏನಾರ ಅವ್ರ ಮಾತ್ ಕೇಳಿ ಇವ್ರ ಮಾತ್ ಕೇಳಿ ಸಂಸಾರ ಸಂಸಾರ ಹಾ ಮಾಡಿತತಿ.
ಕೇಳ್ತೀನವ, ವಿಚಾರಿಸ್ತೀನಿ, ಇದನ್ ಬಿಡುದಿಲ್ಲ. ಇದೊಂದಿಟ್ಟು ಚಾ ಸೋಸಿ ಕೊಟ್ಬಿಟ್ನಂದ್ರ ಹುಡುಗ ಮಕ್ಕೊಂದೈತಿ, ಮತ್ ಹಿಂಗ ಅನ್ನಂದ್ರ ಎದ್ದೆ ಬಿಡ್ತೈತಿ. ಬಡ ಬಡ ಕಸ ಗಿಸ ಹೊಡಿಗಿ ದೀಪ ಹಚ್ತೀನಿ. ಈಕಿ ಎಲ್ಲಿ ಹೋಗಿದ್ಲ ಇಟ್ಟೊತ್ತನ? ಅತ್ತೆಯರ್ ಏನು ಕೇಳಲಿಲ್ಲ ನೋಡು. ಕೇಳಿರ್ಬೇಕು, ನಮ್ಮ ಅತ್ತೆ ಅಕ್ಕ ಮುಖ ಕೆಂಪು ಟಮಾಟಿಗತೆ ಸಿಟ್ಟಗೆರೆ ಇಟ್ಕೊಂಡಿದ್ಲು. ಹೌದ್ ಕೇಳಿರ್ಬೇಕು, ಬಂದಾಳನ ಈಕಿ. ಇಟ್ಟೊತ್ನ ಎಲ್ಲಿ ಹೋಗಿದ್ಲನ?
ಏನ್ ಮಾಡತ್ತಿ? ಚಾ ಸೋಸತ್ತೇನ? ನನ್ಗೊಂದ್ ಕಪ್ ಸೋಸು.
ಯಾಕ ಮಹಾರಾಣಿ ಅವ್ರಿಗೆ ಈಗ ಮನಿ ದಾರಿ ಗೊತ್ತಾಯ್ತನ? ಹಾ ಇಟ್ಟೊತ್ತನ ಎಲ್ಲಿ ಹೋಗಿದ್ದೆ? ನಿನ್ ಕೈಯಂದ ಆಳ ನಾ ನಿನ್ಗ ಚಾ ಸೋಸ್ ತಂದು ಕೊಡಾಕ ಬೇಕಾದ್ರ ಐತಿನಟ್ಟು ಕುಡಿ, ಮಾಡಿ ನೋಡ್ ಚಲೋ ಹೊತ್ತಿಗೆ. ನಿನಗತ್ತೆ ನೀರ್ ಹಾಕಿ ಕೊಡು ಬುದ್ಧಿ ನನಗಿಲ್ಲ, ಕುಡಿ.
ನೀ ಹಿಂದಿಂದ ಎದಕ್ ತೆಗಿತಿ? ಎದಕ್ ತೆಗಿತಿ ಹಿಂದಿಂದ? ಅದು ನನಗ್ ಬಿಟ್ಟಿದ್ದು ಅವ್ರಿಗ್ ಬಿಟ್ಟಿದ್ದು. ನೀ ಏನ್ ಮಾತಾಡ್ತಿ? ನಾ ಹೆಂಗ ಈ ಮನಿ ಸೊಸಿ ಅದಿ, ನೀನು ಹಂಗ ಮನಿ ಸೊಸಿ ಅದಿ. ಅದನ್ನ ಬಿಟ್ಟು ಬಾ ಕಾರ್ಬಾರ್ ಮಾಡುದು ಮಾತಾಡುದು ಮಾಡಕ್ ಬರ್ಬೇಡ ನೀ ನನ್ ಜೊತೆ.
ನೀ ಮಾಡಿಯಲ್ಲ ಅದಕ್ಕ ತೆಗದೀನಿ, ನಾ ಏನ್ ಬೇಕತ್ಲೆ ತೆಗದಿಲ್ಲ. ನಾ ಒಂದಿನ ಅವ್ರಿಗೆ ನೀರ್ ಹಾಕಿ ಕೊಟ್ನೆ, ಇವ್ರಿಗೆ ನೀರ್ ಹಾಕಿ ಕೊಟ್ನೆ ಮಾಡೇ ಇಲ್ಲ. ಅಂದಂಗ ನೀ ನೀರ್ ಯಾಕೆ ಹಾಕಿ ಕೊಡ್ತಿದ್ದಿ ಆರ್ತಿಗಿ? ಎಲ್ಲಾರ್ಗಿ ಸುಮ್ ಕೊಡ್ತಿದ್ದೆ, ಆಕಿ ಒಬ್ಬಾಕಿ ಮಾ ಬರೀ ನೀರ್ ಹಾಕಿ ಕೊಡ್ತಿದ್ದಿ ಅದಕ್ಕ?
ಅದೆಲ್ಲ ನಿನಗೆ ಎದಕ್ ಬೇಕು? ಹಾ ನಿಂದ ಎಷ್ಟ್ ಐತತ್ ಮಾಡ್.
ಹಂಗಂದ್ರ ನಿಂದು ಎಷ್ಟ್ ಐತಲ್ಲ ಅಟ್ಟು ಮಾಡ್ಕೊ. ನಾ ಏನ್ ನಿನ್ ಕೈಯಿಂದ ಆಳಲ್ಲ, ನಿನ್ ಕೈಯಾಗ ಚಾ ಸೋಸ್ ತಂದ್ ಕೊಡಾಕ. ನೀ ಏನ್ ಒಂದಿನ ನನಗೇನ್ ಕುತ್ತಲ್ಲೇ ತಂದ್ ಕೊಟ್ಟಿಲ್ಲ. ಹೌದ್ ಬಿಡು ಅಕ್ಕ, ಹಿಂಗ ಹಂಗ ತಂದ್ ಮಾಡಿಲ್ಲ. ನೀನು ಹಂಗಿದ್ರ ನಮಗೂ ಹಂಗ ಪ್ರೀತಿ ಬರ್ತೈತಿ. ನೀ ಏನ್ ದೊಡ್ಡ ಮಹಾರಾಜನ್ ಮೊಮ್ಮಗಳಲ್ಲ, ಸೋಸ್ಕೊಂಡ್ ಕುಡಿ ಬೇಕಾದ್ರೆ. ಇಟ್ಟತನ ಎಲ್ಲಿ ಹೋಗಿದ್ದಿ?
ನಾ ಎಲ್ಲರ ಹೋಗ್ತೀನಿ, ಎಲ್ಲರ ಬಿಡ್ತೀನಿ. ಅದನ್ನೇನ್ ಕಂಡೀಷನ್ ಮಾಡಿ ಅಟ್ಟು ಕೇಳಾಕತ್ತಿಯಲ್ಲ? ನಾ ಏನ್ ಎಲ್ಲಿ ಹೋಗುದು ಬರುದು ಮಾಡಕ ಹೋಗ್ಬಾರ್ದನ? ಎಲ್ಲಾನು ನಿಮ್ ಪರ್ಮಿಷನ್ ತಗೊಂಡು ಅನುಮತಿ ತಗೊಂಡ್ ಹೋಗ್ಬೇಕನ್ನ ಏನ್?
ನಿನಗ ಕಾಜಿ ಎಂದು ಕೇಳೈತಿ, ಎಲ್ಲಿ ಹೇಳಾರ ಹೋಗಿದ್ದಲ್ಲ ಅದಕ್ಕ ಎದಕ್ ಎಲ್ಲಿ ಹೋಗಿ ಅಂತ ಕೇಳೈತಿ.
ಅಯ್ಯ ಗೊತ್ತೈತ್ ಬಿಡು ಎಷ್ಟ್ ಕಾಳಜಿ ಅಂದಿದ್ದೀರ ಅನ್ನೋದು. ಬಾಳೆ ಕಾಳಜಿ ಉಕ್ಕಿ ಹರಿಯಾಕತೈತಿ. ಇವಾಗ ನಾನು ಬಂದ್ ನಿನಗ ಚಾ ಸೋಸ್ ಕೊಡು ಅನ್ನಲ್ಲ, ನನ್ ಚಪ್ಪಲ್ ತಗೊಂಡ್ ನಾನೇ ಹುಡ್ಕೋಬೇಕು.
ಹ್ಮ್ ಅಷ್ಟ ಮಾಡ, ಪುಣ್ಯ ಕಟ್ ಬರ್ತೈತಿ ನೋಡು. ನಿನ್ ಚಪ್ಲಿ ತಗೊಂಡ್ ನೀರ ಹೊಡ್ಕೋ, ಬುದ್ಧಿರ ಬರ್ತೈತಿ.
ಏ ಎದಕ್ ಸಿಟ್ ತರಿಸ್ತೀಯ ನನಗ? ಸುಮ್ ಬಾಯಿ ಮುಚ್ಕೊಂಡ್ ಕುಂದ್ರ.
ನಾ ಸುಮ್ಮ ಕೂತಿದ್ದೆ, ಬಂದ್ ಬಿ ಪಿ ಏರ್ಸ್ತೈತಿ ನೀ ಅದಿ, ಸುಮ್ ಬಾಯಿ ಮುಚ್ಕೊಂಡ್ ಸುಮ್ ಕುಂದ್ರ.
ನಿನ್ ಜೊತೆ ಯಾವಕ್ಕಿ ಕದ್ದಿ ಕಡಿತ
ಅಯ್ಯಯ್ಯ, ಎಷ್ಟ್ ಜನ ಅಳಾಕತ್ ನೋಡು.
ಓದ್ತೇನ? ಹ್ಮ್ ಹ್ಮ್ ಮಾಡ್ತೀನಿ ಇರು. ದೊಡ್ಡ ತನಗೆ ಬರ್ತೈತೆ ನಂಗೆ ಮಾಡತ. ಉಪ್ಪೆಲ್ಲೈತಿ ಎಲ್ಲಿ ಇಟ್ಟಾಳ? ಉಪ್ಪು ತಗೊಂಡ್ ಒಂದ್ ಇದ್ರಾಗ ಹಾಕ್ಬಿಟ್ನಂದ್ರ ಬರಬ್ಬರಿ ಆಕೈತಿ. ನನ್ನ ಕಣ್ ಮುಂದೆ ಅವ್ರ ಏನಕ್ಕಿಗೂ ಬೈಬೇಕು. ಹ್ಮ್, ಇಲ್ಲೈತಿ, ಹಾಕ್ತೀನಿ ತಡಿ. ಬಂದೇ ಬಿಟ್ಲ ಏನ? ಸರಿ ಸರಿ, ಬಡ ಬಡ ಹಾಕಿ ಹೋಗ್ಬಿಡೋಣ.
ವಾ, ಏ ಸಕಾಸ್ ಬರ್ತೇ ಇಲ್ಲ, ಕಣ್ಣಾಗ ಏನ್ ಎಮ್ಗಿ ಮುಕ್ಕೊಂದವನ? ಆ ಬಂದ್ ಡಿಕ್ಕಿ ಹೊಡಿತಲ್ಲ, ಕಣ್ಣ್ ನೋಡ್ಕೊಂಡ್ ಬರ್ತೈತಿ ಏನ್ ಸುದ್ದಿ. ಹ್ಮ್ ಸಾಕಾಗಿತ್ತ ಕಡೆ. ಅಲ್ಲ ಹೋಗಿದ್ಲು ಮತ್ತೆ ಯಾಕೆ ವಾಪಸ್ ಬಂದ್ಲು? ಮತ್ತಿಕಿ ಮತ್ತ ಅವಸರ್ಲೆ ಹೋಗಿ ಬಿಟ್ಲು. ಗಾಬರಿ ಬೇರೆ ಇತ್ತು ಮುಖದಾಗ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎರಡೇ ಎರಡು ಕಮೆಂಟ್ ಅದಾವು, ಓದ್ತೀನಿ. ವಿಶ್ ಮಾಡಿ ಅಂತ ಕಮೆಂಟ್ ಮಾಡಿದಾರೆ. ಇಷ್ಟ ಆದವರು ನೋಡಿ, ಇಲ್ಲ ಸ್ಕಿಪ್ ಮಾಡಿ, ಬೇಜಾರೇನಿಲ್ಲ. ನಾನು ಒಂದೆರಡು ಕಮೆಂಟ್ ಇದ್ದಂದ್ರೆ ಲಾಸ್ಟ್ ಸ್ಟೋರಿ ಎಂಡ್ ಒಳಗಡೆ ಹೇಳ್ತೀನಿ. ಪ್ಲೀಸ್ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ವಿಶ್ ನನಗೆ ಬೇಕು ಅನ್ನೋರು ಎ ಡಿ ಬಿ ಮಾರುತಿ ಅನ್ನೋರು, ಅಂದ್ರೆ ಯೂಸರ್ I D ಬಂದ್ಬಿಟ್ಟು ಹಾಗಿದೆ. ನನ್ನ ಮಗುಂದು ಬರ್ಡೇ ಇದೆ, ವಿಶ್ ಮಾಡಿ ಪ್ಲೀಸ್ ಅಂತ. ಮಾರುತಿ ಅವರೇ, ನಿಮ್ಮ ಮಗುಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ವಿಶ್ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ಬಾಳು ಪುಟ್ಟ, ನಿನ್ನ ಆಸೆಗಳೆಲ್ಲ ಈಡೇರ್ಲಿ, ಅನ್ಕೊಂಡಿರೋ ಕೆಲಸ ಎಲ್ಲ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಅನಿತಾ ಕುಲಕರ್ಣಿ ಅನ್ನೋರು ನನಗೆ ಕಮೆಂಟ್ ಮಾಡಿದ್ದಾರೆ. ಆ ನಾಳೆ ಇವತ್ತು ಅಂದ್ರೆ ಇವತ್ತು ಅವರ ಮಗಳ ಬರ್ತ್ಡೇ ಇದೆ. ಆ ನೇಮ್ ಬಂದ್ಬಿಟ್ಟು ಅಂಕಿತಾ. ಅನಿತಾ, ನಿಮ್ಮ ಮಗಳು ಅಂಕಿತಾಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Many more happy returns of the day. ನೀನು ಅಷ್ಟೇ ಪುಟ್ಟ, ಜೀವನದಲ್ಲಿ ಯಾವಾಗ್ಲೂ ಖುಷಿಯಾಗಿರು, ನಗ್ನಗ್ತಾ ಇರು, ಅನ್ಕೊಂಡಿರೋ ಕಾರ್ಯ ಎಲ್ಲ ನೆರವೇರ್ಲಿ, ನಿನ್ ಬಾಳು ಯಾವಾಗ್ಲೂ ಆ ಸುಖವಾಗಿರ್ಲಿ. ಇಬ್ಬರಿಗೂ ಇಬ್ರು ಕಮೆಂಟ್ ಮಾಡ್ ಮಕ್ಕಳಿಗಿಬ್ರಿಗೂ ಸಹ ನನ್ನ ಕಡೆಯಿಂದ ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ, ಜೀವನ ಯಾವಾಗ್ಲೂ ನಗ್ನಗ್ತಾ ಇರ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ.